ನಮಸ್ಕಾರ, ಎನ್ ಆರ್ ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಬುಧವಾರ. ನಾನು ಭಾಗ್ಯ ನಂಜುಂಡಸ್ವಾಮಿ. ಸುದ್ದಿಗಳ ವಿವರ. ರೋಗ ಬಂದ ನಂತರ ಚಿಕಿತ್ಸೆ ಪಡೆಯುವುದಕ್ಕಿಂತ ರೋಗ ಬರದಂತೆ ಮುನ್ನೆಚ್ಚರಿಕೆ ವಹಿಸಬೇಕು ಎಂದು ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಪಿಪಿ ಬೇಬಿ ಸಲಹೆ ನೀಡಿದರು. ಅವರು ಮಂಗಳವಾರ ತಾಲೂಕಿನ ಮೆಣಸೂರು ಗ್ರಾಮದಲ್ಲಿರುವ ಮೌಂಟ್ ಕಾರ್ಮೆಲ್ ಪದವಿ ಪೂರ್ವ ಕಾಲೇಜಿನಲ್ಲಿ ಆರೋಗ್ಯ ಇಲಾಖೆ ಮತ್ತು ಪುಷ್ಪ ಆಸ್ಪತ್ರೆಯ ಸಹಯೋಗದಲ್ಲಿ ನಡೆದ ಹದಿಹರೆಯದವರ ಆರೋಗ್ಯ ಮತ್ತು ಕ್ಷೇಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡಿದರು. ಉತ್ತಮ ಆರೋಗ್ಯದಿಂದ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯವಾಗುತ್ತದೆ. ವಿದ್ಯಾರ್ಥಿಗಳು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಉತ್ತಮ ಶಿಕ್ಷಣ ಪಡೆಯುವುದರತ್ತ ಗಮನಹರಿಸಬೇಕು. ದೈಹಿಕ, ಮಾನಸಿಕ ಹಾಗೂ ಸಾಮಾಜಿಕ ಆರೋಗ್ಯದ ಬಗ್ಗೆ ಎಲ್ಲರೂ ಜಾಗೃತಿಯನ್ನು ಹೊಂದಬೇಕು. ಆರೋಗ್ಯದ ರಕ್ಷಣೆಗಾಗಿ ವೈಯಕ್ತಿಕ ಸ್ವಚ್ಛತೆಗೂ ಆದ್ಯತೆ ನೀಡಬೇಕು ಎಂದು ಸಲಹೆ ನೀಡಿದರು. ಮೌಂಟ್ ಕಾರ್ಮೆಲ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲೆ ಸಿಸ್ಟರ್ ಉಷಾ ಉದ್ಘಾಟಿಸಿ ಮಾತನಾಡಿ, ಆರೋಗ್ಯವೇ ಭಾಗ್ಯವಾಗಿದ್ದು ಆರೋಗ್ಯ ಕಾಪಾಡಿಕೊಳ್ಳುವುದು ಎಲ್ಲರ ಜವಾಬ್ದಾರಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆಯು ಗಂಭೀರ ಸಮಸ್ಯೆಯಾಗಿ ಕಾಡುತ್ತಿದ್ದು, ಎಲ್ಲರೂ ಆರೋಗ್ಯದ ಬಗ್ಗೆ ಮಾಹಿತಿ ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು. ಮುಖ್ಯ ಅತಿಥಿಯಾಗಿ ಪುಷ್ಪ ಆಸ್ಪತ್ರೆಯ ಸಿಸ್ಟರ್ ಜೆಸ್ಲಿನ್, ಆಪ್ತ ಸಮಾಲೋಚಕ ಸುಹಾಸ್, ನಮಿತಾ, ಪುಷ್ಪ ಆಸ್ಪತ್ರೆಯ ಸಿಸ್ಟರ್ ನೋಯಲ್, ಸಮಾಜಶಾಸ್ತ್ರ ಉಪನ್ಯಾಸಕ ಐಎಂ ರಾಜೀವ್ ಇದ್ದರು.
ಮತ್ತನಿಂದ ಏನು ಅತ್ಯಾಚಾರ. ಇನ್ನೊಂದು ನೋಡಿ, ಮಗುವಿಗೆ ಜನ್ಮ ನೀಡಿದ ಒಂಬತ್ತನೇ ಕ್ಲಾಸಿನ ವಿದ್ಯಾರ್ಥಿನಿ ಅಲ್ವಾ, ನಮ್ಮ ಸುತ್ತಮುತ್ತ ನಡೀತಿರುವಂತಹ ಒಂದಷ್ಟು. ನಾನು ಏನು ಕೇಳ್ತೆ ಅಂದ್ರೆ, ಮಗಳ ಮೇಲೆ ಕಾಮುಕ ತಂದೆ ನಿರಂತರ ಅತ್ಯಾಚಾರ, ಪ್ರಿಯಕರನೊಟ್ಟಿಗೆ ಏಕಾಂತದಲ್ಲಿರುವ ಮಗಳ ಅಕ್ರಮಕ್ಕೆ ಅಡ್ಡಿಯಾದ ತಾಯಿಯನ್ನೇ ಕೊಂದಳು ಪಾಪಿ ತಾಯಿ ಅಲ್ವಾ ಮಗಳು. ಇದೆಲ್ಲವೂ ಕೂಡ ನೋಡಿ. ಇನ್ನೊಂದು ಬಹಳ ಇನ್ಸಿಡೆಂಟ್, ಏಳು ತಿಂಗಳ ಮಗುವಿನ ಮೇಲೆ ಅತ್ಯಾಚಾರ ಅಲ್ವಾ. ಇದಕ್ಕಿಂತಲೂ ಕೂಡ ಬಹಳ ಭಿನ್ನವಾಗಿ ಒಂದು ಇನ್ಸಿಡೆಂಟ್, ನನಗೆ ಅದು ಕ್ಲಿಪ್ಪಿಂಗ್ ಸಿಕ್ಕಿಲ್ಲ. ಅವನು ನನಗೆ ಹೇಳಿ.
ಗ್ರಾಮೀಣ ಭಾಗದಲ್ಲಿ ಕ್ರೀಡಾಕೂಟ ನಡೆಸುವುದರಿಂದ ಪರಸ್ಪರ ಬಾಂಧವ್ಯ ವೃದ್ಧಿಯಾಗಲಿದೆ ಎಂದು ನರಸಿಂಹರಾಜಪುರ ಉಪ ವಲಯ ಅರಣ್ಯಾಧಿಕಾರಿ ಗೌಸ್ ಮೊಹಿದ್ದೀನ್ ತಿಳಿಸಿದರು. ಅವರು ಶನಿವಾರ ರಾತ್ರಿ ಸೂಸಲವಾನಿ ಗ್ರಾಮದಲ್ಲಿ ಸೂಸಲವಾನಿ ಸ್ಪೋರ್ಟ್ಸ್ ಕ್ಲಬ್ ಆಯೋಜನೆ ಮಾಡಿದ್ದ ತಾಲೂಕು ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಉದ್ಘಾಟಿಸಿ ಮಾತನಾಡಿದರು. ಪ್ರತಿ ಕ್ರೀಡಾಕೂಟದಲ್ಲೂ ಒಂದು ತಂಡ ಗೆದ್ದಾಗ ಒಂದು ತಂಡ ಸೋಲಬೇಕಾಗುತ್ತದೆ. ಆದ್ದರಿಂದ ಸೋಲು ಗೆಲುವನ್ನು ಕ್ರೀಡಾ ಮನೋಭಾವದಿಂದ ಸ್ವೀಕಾರ ಮಾಡಬೇಕು. ವಾಲಿಬಾಲ್ ಪಂದ್ಯಾವಳಿಗೆ ಬಂದ ಎಲ್ಲ ತಂಡಗಳು ಸೌಹಾರ್ದ ವಾತಾವರಣದಲ್ಲಿ ಆಟವಾಡಬೇಕು ಎಂದು ಕರೆ ನೀಡಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕಡಹಿನಬೈಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಶ್ವಿನಿ, ಉಪಾಧ್ಯಕ್ಷ ಸುನೀಲ್ ಕುಮಾರ್, ಸದಸ್ಯರಾದ ಚಂದ್ರಶೇಖರ್, ಲಿಲ್ಲಿ ಮಾತುಕುಟ್ಟಿ, ಹಿರಿಯ ಆಟಗಾರ ರಂಜು ಇಲಿಯಾಸ್, ಮುಖಂಡರಾದ ಎಸ್ ಡಿ ರಾಜೇಂದ್ರ, ಕೆಸಿವಿ ಮಂಜುನಾಥ್, ಪಡಿಯಟ್ ಎಲ್ದೋ, ಸೂಸಲವಾನಿ ಸ್ಪೋರ್ಟ್ಸ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳು ಇದ್ದರು. ಇದೇ ಸಂದರ್ಭದಲ್ಲಿ ನರಸಿಂಹರಾಜಪುರ ಉಪ ವಲಯ ಅರಣ್ಯಾಧಿಕಾರಿ ಗೌಸ್ ಮೊಹಿದ್ದೀನ್ ಅವರನ್ನು ಸನ್ಮಾನಿಸಲಾಯಿತು.
ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಹತ್ತೊಂಬತ್ತು ತಂಡಗಳು ಭಾಗವಹಿಸಿದ್ದವು. ಶೆಟ್ಟಿಕೊಪ್ಪದ ಎಸ್ಪಿ ಫ್ರೆಂಡ್ಸ್ ಎ ತಂಡ ಪ್ರಥಮ, ಶೆಟ್ಟಿಕೊಪ್ಪದ ಎಸ್ಪಿ ಫ್ರೆಂಡ್ಸ್ ಬಿ ತಂಡ ದ್ವಿತೀಯ, ಮಾಕೋಡು ತಂಡ ತೃತೀಯ ಹಾಗೂ ಸಿಂಸೆಯ ತಂಡವು ಚತುರ್ಥ ಬಹುಮಾನ ಪಡೆಯಿತು. ಗೆದ್ದ ತಂಡಗಳಿಗೆ ನಗದು ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಯಿತು.
ಎಸ್ ಎಸ್ ಕೊಂಚ ಔಟ್ ಬಾಲ್ ಸರ್ವಿಸ್ ನಲ್ಲಿ ಬಲವಿತ್ತು, ಆದರೆ ಅಂಕಣವನ್ನ ಪ್ರವೇಶವನ್ನ ಕಂಡುಕೊಂಡಿಲ್ಲ. ಬಂದಂತ ತಂಡಗಳು ಆದಷ್ಟು ಬೇಗ ಪ್ರವೇಶವನ್ನ ಕಂಡುಕೊಳ್ಳಿ. ಕೇವಲ ಒಂದು ನಿಮಿಷ ಮಾತ್ರ ಕಾಲಾವಕಾಶ. ಇದು ನಮ್ಮ ನಿರ್ಧಾರವಲ್ಲ, ಆದಷ್ಟು ಬೇಗ ಆರ್ಗನೈಸರ್ ನಿರ್ಧಾರ. ಊಟದ ಕೌಂಟರ್ ಇನ್ನ ನಿಮಗಾಗಿ ಕಾಯ್ತಾ ಇದೆ. ಆದಷ್ಟು ಬೇಗ ಎಲ್ಲ ಮಾಡ್ಕೊಳ್ಳಿ ಊಟ.
ನರಸಿಂಹರಾಜಪುರ ತಾಲೂಕಿನ ಕಡಹಿನಬೈಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರಗುಂದದ ನೇರ್ಲೆ ಕಾಲೋನಿಯಲ್ಲಿ ವಾಸ ಮಾಡುತ್ತಿದ್ದ ನೂರ ನಾಲ್ಕು ವರ್ಷದ ಶತಾಯುಷಿ ಸಿದ್ದಮ್ಮ ಸೋಮವಾರ ರಾತ್ರಿ ನಿಧನರಾದರು. ಮೃತರು ಐದು ಗಂಡು ಒಬ್ಬ ಹೆಣ್ಣು ಮಗಳನ್ನು ಅಗಲಿದ್ದಾರೆ. ಸಿದ್ದಮ್ಮ ಅವರು ಕರಗುಂದ ಭಾಗದಲ್ಲಿ ಹಿರಿಯರಾಗಿದ್ದು ಕರಗುಂದ ಸಿದ್ದಿ ಎಂದೇ ಪ್ರಸಿದ್ಧಿ ಪಡೆದಿದ್ದರು. ಸಮಾಜದ ಎಲ್ಲರೊಡನೆ ಉತ್ತಮ ಬಾಂಧವ್ಯ ಇಟ್ಟುಕೊಂಡಿದ್ದ ಕರಗುಂದ ಸಿದ್ದಮ್ಮ ಅವರಿಗೆ ನೂರು ವರ್ಷ ತುಂಬಿದ ಸಂದರ್ಭದಲ್ಲಿ ಕಡಹಿನಬೈಲು ಗ್ರಾಮ ಪಂಚಾಯಿತಿ ಹಾಗೂ ಸ್ಥಳೀಯ ವಿವಿಧ ಸಂಘ ಸಂಸ್ಥೆಗಳಿಂದ ಸನ್ಮಾನಿಸಲಾಗಿತ್ತು. ಮೃತರ ಅಂತ್ಯಕ್ರಿಯೆಯು ಕರಗುಂದದ ಅವರ ತೋಟದಲ್ಲಿ ಮಂಗಳವಾರ ಮಧ್ಯಾಹ್ನ ನಡೆಯಿತು. ಒಂದರಿಂದ ಐದನೇ ತರಗತಿಯ ಮಕ್ಕಳಿಗಾಗಿ ತಾಲೂಕಿನ ಒಂಬತ್ತು ಕ್ಲಸ್ಟರ್ಗಳಲ್ಲಿ ಆಯ್ದ ಒಂಬತ್ತು ಸರ್ಕಾರಿ ಹಿರಿಯ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಕಲಿಕಾ ಹಬ್ಬ ಕಾರ್ಯಕ್ರಮವು ಫೆಬ್ರವರಿ ಹನ್ನೆರಡರ ಬುಧವಾರ, ಅಂದರೆ ಇಂದಿನಿಂದ ಫೆಬ್ರವರಿ ಇಪ್ಪತ್ತರವರೆಗೆ ನಡೆಯಲಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಆರ್ ಪುಷ್ಪ ತಿಳಿಸಿದ್ದಾರೆ. ಮಕ್ಕಳು ಸಮುದಾಯದವರೊಂದಿಗೆ ಬೆರೆತರೆ ಕಲಿಕೆಯಲ್ಲಿ ಸುಧಾರಣೆಯಾಗಬಹುದು ಎಂಬ ಆಶಯದೊಂದಿಗೆ ಸರ್ಕಾರವು ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಕಲಿಕಾ ಹಬ್ಬ ನಡೆಯಲಿದ್ದು, ಗಟ್ಟಿ ಓದು, ಕತೆ ಹೇಳುವ ಸ್ಪರ್ಧೆ, ಕೈಬರಹ, ರಸಪ್ರಶ್ನೆ, ವಿನೋದ ಗಣಿತ, ಸ್ಮರಣಶಕ್ತಿ ಸ್ಪರ್ಧೆ ಸೇರಿದಂತೆ ಮಕ್ಕಳಿಗೆ ವಿವಿಧ ಸ್ಪರ್ಧೆ ನಡೆಸಲಾಗುತ್ತದೆ. ಫೆಬ್ರವರಿ ಹನ್ನೆರಡರ ಬುಧವಾರ ದಿಂಡಿನಕೊಪ್ಪ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲಿಕಾ ಹಬ್ಬ ನಡೆಯಲಿದೆ ಎಂದವರು ತಿಳಿಸಿದ್ದಾರೆ. ವಂದನೆಗಳು.